ರಘುನಾಥನನ್ನು ಪೂಜಿಸುವ ಸಂದರ್ಭ ಇನ್ನೂರಕ್ಕೂ ಹೆಚ್ಚು ದೇವರುಗಳು ರಘುನಾಥನನ್ನು ಭೇಟಿ ಮಾಡಲು ಮತ್ತು ಅವನ ಆಶೀರ್ವಾದ ಪಡೆಯಲು ಸೇರುತ್ತಾರೆ. ಅಲ್ಲಿನ ರಾಜನು ತನ್ನ ಪ್ರದೇಶದ ಸಮಸ್ಯೆಗಳನ್ನು ತನ್ನ ಇಷ್ಟ ದೇವರಾದ ರಾಮನ ಬಳಿ ಹೇಳಿಕೊಂಡು ಅವನಿಂದ ಪರಿಹಾರಗಳನ್ನು ಕೇಳಿ ತಿಳಿದುಕೊಳ್ಳುತ್ತಾನೆ ಎಂದು ನಂಬಲಾಗಿದೆ. ಇದು ಒಂದು ರೀತಿಯ ದೈವಿಕ ಸಂಸತ್ತು. ನೀವು ಇತ್ತೀಚಿನ ಕಾಂತಾರ ಚಿತ್ರವನ್ನು ನೋಡಿರಬಹುದು. ಇದು ಕಾಡುಗಳು ಮತ್ತು ಹಳ್ಳಿಗಳ ದೈವಗಳನ್ನು ಒಳಗೊಂಡಿತ್ತು. ಕಾಂತಾರವು ಇದರ ಒಂದು ನೋಟವನ್ನು ನೀಡುತ್ತದೆ. ಕುಲ್ಲು ದಸರಾದಲ್ಲಿ ಅದೇ ಮನೋಭಾವವು ಪ್ರತಿಫಲಿಸುತ್ತದೆ. ಪ್ರತಿಯೊಂದು ಹಳ್ಳಿಯಲ್ಲೂ ಜನರು ತಮ್ಮ ಪೋಷಕ ದೇವರನ್ನು ಪೂಜಿಸುತ್ತಾರೆ, ತಮ್ಮ ತಮ್ಮ ಹೊಲಗಳನ್ನು ಉತ್ತು ಬಿತ್ತು ಬೇಸಾಯ ಮಾಡಿ ಹಬ್ಬಗಳನ್ನು ಆಚರಿಸುತ್ತಾರೆ ಮತ್ತು ಅಗತ್ಯವಿದ್ದಾಗ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಅವರ ಸಹಾಯವನ್ನು ಪಡೆಯುತ್ತಾರೆ. ಇಲ್ಲಿನ ದೇವತೆಗಳ ಸಂಪ್ರದಾಯವು ಸಾಕಷ್ಟು ವಿಶಿಷ್ಟವಾಗಿದೆ. ಕುಲ್ಲುವಿನ ಅತ್ಯಂತ ಶಕ್ತಿಶಾಲಿ ದೇವತೆ ಹಿಡಿಂಬಾದೇವಿ. ಈಕೆಯನ್ನು ಮನಾಲಿಯಲ್ಲಿ ಪೂಜಿಸಲಾಗುತ್ತದೆ. ಅವಳು ದುರ್ಗಾದೇವಿಯ ರೂಪ. ಹಿಡಿಂಬಾದೇವಿ ತನ್ನ ಉಪಸ್ಥಿತಿಯನ್ನು ತಿಳಿಸುವವರೆಗೆ Kullu Dussehra ಪ್ರಾರಂಭವಾಗುವುದಿಲ್ಲ. ರಘುನಾಥನೆಡೆಗಿನ ಪ್ರಯಾಣವು ಅವಳಿಲ್ಲದೆ ಪ್ರಾರಂಭವಾಗುವುದಿಲ್ಲ. ಲಂಕಾ ದಹನದ ದಿನದಂದು ಅವಳ ರಥವೇ ಎಲ್ಲರ ಮುಂದಿದ್ದು ದಾರಿ ತೋರಿಸುತ್ತದೆ. ವಾಸ್ತವವಾಗಿ ಪರ್ವತ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬ ದೇವತೆಯೂ ತಮ್ಮ ಪ್ರದೇಶದ ರಕ್ಷಕ. ಗ್ರಾಮಸ್ಥರು ಅವರಿಗೆ ಸೇವೆ ಸಲ್ಲಿಸುತ್ತಾರೆ ಮತ್ತು ಪ್ರತಿಯಾಗಿ ದೇವತೆಗಳು ಅವರಿಗೆ ರಕ್ಷಣೆ, ಸಮೃದ್ಧಿ ಮತ್ತು ಧಾನ್ಯವನ್ನು ಒದಗಿಸುತ್ತಾರೆ. ದೇವರುಗಳಿಗೆ ತೆರಿಗೆ ಸಂಗ್ರಹಿಸುವ ಅಧಿಕಾರವೂ ಇತ್ತು. ಕಾಲಕ್ರಮೇಣ ಈ ಜವಾಬ್ದಾರಿ ಕರ್ದಾರರು ಅಥವಾ ವ್ಯವಸ್ಥಾಪಕರಿಗೆ ವರ್ಗಾಯಿಸಲ್ಪಟ್ಟಿದೆ. ಆದರೆ ನಂಬಿಕೆ ಹಾಗೆಯೇ ಉಳಿದಿದೆ. Kullu Dussehra ಕೇವಲ ಧಾರ್ಮಿಕ ಹಬ್ಬವಲ್ಲ, ಸಾಂಸ್ಕೃತಿಕ ಆಚರಣೆಯೂ ಆಗಿದೆ. ಇದು ಸಾಂಪ್ರದಾಯಿಕ ನೃತ್ಯವಾದ ನಾಟಿ, ಜಾನಪದ ವಾದ್ಯಗಳು, ಕರಕುಶಲ ವಸ್ತುಗಳು, ವ್ಯಾಪಾರ ಮತ್ತು ಸಾಮಾಜಿಕ ಸಂವಹನದ ಸಂಗಮವಾಗಿದೆ. ಈ ಹಬ್ಬವು ಇನ್ನೂ ಹಿಮಾಲಯದ ಉತ್ಸಾಹದಲ್ಲಿ ಆಳವಾಗಿ ಬೇರೂರಿದೆ ಮತ್ತು ಪ್ರಪಂಚದಾದ್ಯಂತದ ಜನರು ಇದನ್ನು ವೀಕ್ಷಿಸಲು ಬರುತ್ತಾರೆ. Kullu Dussehra ವಿಜಯದಶಮಿಯಂದು ಪ್ರಾರಂಭವಾಗುತ್ತದೆ. ಮೊದಲು ದೇವತೆಗಳು ತಮ್ಮ ಗ್ರಾಮಗಳಿಂದ ಪಲ್ಲಕ್ಕಿಗಳಲ್ಲಿ ಹೊರಡುತ್ತಾರೆ. ಡೋಲುಗಳು, ತುತ್ತೂರಿಗಳು ಮತ್ತು ಜಾನಪದ ಗೀತೆಗಳ ಜೊತೆಯಲ್ಲಿ ಅವರು ರಘುನಾಥನ ದೇವಾಲಯಕ್ಕೆ ಆಗಮಿಸುತ್ತಾರೆ. ಅಲ್ಲಿ ರಾಜ, ಅರ್ಚಕ ಮತ್ತು ಗ್ರಾಮಸ್ಥರ ನಡುವೆ ಸಂವಾದ ನಡೆಯುತ್ತದೆ. ಇದರ ನಂತರ ಒಂದು ಭವ್ಯ ಮೆರವಣಿಗೆ ಪ್ರಾರಂಭವಾಗುತ್ತದೆ. ಅದರಲ್ಲಿ ರಘುನಾಥನ ರಥದ ಮೆರವಣಿಗೆಯೂ ಸೇರಿದೆ. ಜನರು ರಥವನ್ನು ಎಳೆಯಲು ದೊಡ್ಡ ಹಗ್ಗಗಳನ್ನು ಹಿಡಿದಿರುತ್ತಾರೆ.
ನಾಗದೇವತೆಯು ಮೆರವಣಿಗೆಯ ಮುಂದುಗಡೆ ನಡೆಯುತ್ತಾ ಮಾರ್ಗವನ್ನು ತೆರವುಗೊಳಿಸುತ್ತಾನೆ. ಪ್ರತಿಯೊಬ್ಬ ದೇವತೆಯು ತನ್ನದೇ ಆದ ಪಲ್ಲಕ್ಕಿಯಲ್ಲಿ ಅಲಂಕರಿಸಲ್ಪಟ್ಟು ಬರುತ್ತಾನೆ. ಹಬ್ಬವು ಏಳು ದಿನಗಳವರೆಗೆ ಮುಂದುವರಿಯುತ್ತದೆ. ಹಿಮಾಚಲ ಪ್ರದೇಶದ ಕುಲ್ಲು ದಸರಾದ ಹಿಂದೆ ಒಂದು ಕುತೂಹಲಕಾರಿ ಕಥೆ ಇದೆ. ರಾಜ ಜಗತ್ ಸಿಂಗ್ ಸಾವಿರದ ಆರುನೂರ ಮೂವತ್ತೇಳರಿಂದ ಸಾವಿರದ ಆರುನೂರ ಅರವತ್ತೆರಡರವರೆಗೆ ಕುಲ್ಲು ರಾಜ್ಯವನ್ನು ಆಳುತ್ತಿದ್ದ. ಆ ಸಮಯದಲ್ಲಿ ನಗ್ಗರ್ ಅಲ್ಲಿನ ರಾಜಧಾನಿಯಾಗಿತ್ತು. Kullu Dussehra ಹಿಮಾಚಲ ಪ್ರದೇಶದ ರಾಜ ಜಗತ್ ಸಿಂಗ್ ಮಾಡಿದ ಒಂದು ತಪ್ಪಿನಿಂದ ಪ್ರಾರಂಭವಾಯಿತು. ಅಲ್ಲಿನ ಒಬ್ಬ ಪುರೋಹಿತ ದುರ್ಗಾದತ್ ಎಲ್ಲೋ ಅಗೆಯುವಾಗ ರತ್ನಗಳನ್ನು ಕಂಡುಕೊಂಡಿದ್ದಾರೆ ಎಂಬ ವದಂತಿ ಎಲ್ಲೆಲ್ಲೂ ಹರಡಿತ್ತು. ಯಾರೋ ರಾಜನಿಗೆ ಆ ರತ್ನಗಳು ಅರಮನೆಯಲ್ಲಿರಬೇಕು ಅಂತ ಹೇಳಿದರು. ದುರಾಸೆಯಿಂದ ಪ್ರೇರಿತನಾದ ರಾಜ ಆ ಪುರೋಹಿತರಿಗೆ ಹಾನಿ ಮಾಡಿದ. ಆದರೆ ನಂತರ ರಾಜ ವಿಷಾದಿಸಿದ. ನಂತರ ಜೋರಿಯ ಪಯೋಹರಿ ಸಾಧು ಕಿಶನ್ ದಾಸ್ ಅವರು ರಾಜನಿಗೆ ರಾಮನ ಕೃಪೆ ಮಾತ್ರ ನಿಮ್ಮನ್ನು ಉಳಿಸಬಲ್ಲದು ಎಂದು ಹೇಳಿದರು. ರಾಜನು ಬಾಬಾ ಕಿಶನ್ ದಾಸ್ ಅವರ ಶಿಷ್ಯ ದಾಮೋದರ ದಾಸ್ ಅವರನ್ನು ಅಯೋಧ್ಯೆಯಿಂದ ಭಗವಾನ್ ರಾಮ, ತಾಯಿ ಸೀತೆ ಮತ್ತು ರಾಮನ ಭಕ್ತ ಹನುಮನ ವಿಗ್ರಹಗಳನ್ನು ತರಲು ಕಳುಹಿಸಿದನು. ಬಳಿಕ ಆ ವಿಗ್ರಹಗಳನ್ನು ಕುಲ್ಲುವಿನಲ್ಲಿ ಪ್ರತಿಷ್ಠಾಪಿಸಿ ತನ್ನ ರಾಜ್ಯವನ್ನು ಭಗವಾನ್ ರಾಮನಿಗೆ ಒಪ್ಪಿಸಿದನು. ನಂತರ ದೇವತೆಗಳ ದೇಶದ ಇತರ ದೇವರುಗಳು ರಾಜನನ್ನು ಕ್ಷಮಿಸಿ ಪ್ರತಿ ವರ್ಷ ದಸರಾದಂದು ಪೂಜೆ ಮಾಡಲು ಒಟ್ಟುಗೂಡುತ್ತಿದ್ದರು. ಅಂದಿನಿಂದ ಭಗವಾನ್ ರಘುನಾಥನು ಕುಲ್ಲುವಿನ ಮುಖ್ಯ ದೇವತೆಯಾದನು. Kullu Dussehra ಪ್ರಾರಂಭವಾದದ್ದು ಇಲ್ಲಿಂದಲೇ. ಇಡೀ ಪ್ರದೇಶದ ದೇವತೆಗಳು ಅವನ ಅಧಿಕಾರವನ್ನು ಒಪ್ಪಿಕೊಂಡರು ಮತ್ತು ಅವನನ್ನು ನೋಡಲು ಪ್ರತಿ ವರ್ಷ ಕುಲ್ಲುಗೆ ಬರುತ್ತಿದ್ದರು. ಇಂದಿಗೂ ಅಲ್ಲಿನ ಪೂಜೆಯನ್ನು ಅಯೋಧ್ಯೆಯ ಪುರೋಹಿತರು ಸಾಂಪ್ರದಾಯಿಕ ಆಚರಣೆಗಳೊಂದಿಗೆ ನಡೆಸುತ್ತಾರೆ. ಈ ಸಂಬಂಧವು ಹಿಂದಿನಿಂದ ಇಂದಿನವರೆಗೂ ಮುಂದುವರೆದಿದೆ.